ಹಾಯ್ ಎಲ್ಲ ನಮಸ್ಕಾರ ಸ್ನೇಹಿತರೆ, welcome back to our channel Nimma ಮನೆ ಮಗ S K ಚಾನಲ್ಗೆ. ಎಲ್ಲ ಚೆನ್ನಾಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. ಇವತ್ತೇನೆಂದರೆ ಇವತ್ತು ಕಚ್ಚೆ ಪಂಚೆ ಸ್ಟೈಲ್ ನಂಬರ್ ತ್ರೀ ಯಾವ ಥರ ಇದನ್ನು ಉಟ್ಕೊಂಡು ತೋರಿಸ್ಕೊಡ್ತೀನಿ. ಮೊದಲಿಗೆ ಸೇಮ್ ಆ್ಯಸ್ it is ಗಂಟು ಹಾಕ್ಕೊಬೇಕು. ಗಂಟು ಹಾಕ್ಕೊಂಡಿದ್ದಾದಮೇಲೆ ಅದು ಇದೇ ಥರ ನೆರಿಗೆ ತೊಗೊಬೇಕು. ಇವಾಗ ತೊಗೊತೈತೀನಿ ನೋಡಿ, ಈ ಥರ ನೀಟಾಗಿ. ಇದೂ ಆ್ಯಕ್ಚುಲಿ ನೈನ್ ಇಂಟು ಫೈವ್ ಪಂಚೆ. ಯಾಕಂದರೆ ನೈನ್ ಇಂಟು ಫೈವ್ ಪಂಚೆ ಯಾಕೆ ತೊಗೊತೀವಿ ಅಂದರೆ ಅದು ಅದಿದ್ರೇ ಕಚ್ಚೆ ಪಂಚೆ ಉಡೋದಕ್ಕೆ ಸಾಧ್ಯ, ಇಲ್ಲಾಂದರೆ ಆಗಲ್ಲ. ನೈನ್ ಇಂಟು ಫೈವ್ ಪಂಚೆ ತೊಗೊಂಡು ತೊಗೊಂಡ್ಲೇಬೇಕು, ಇಲ್ಲಾಂದರೆ ಬರಲ್ಲ ಕಚ್ಚೆ. ಇಲ್ಲಾಂದ್ರೆ ಟೆನ್ ಇಂಟು ಸಿಕ್ಸು ಇದೆ, ಅವರು ಸೈಜ್ ತಕ್ಕಂಗೆ ನೋಡ್ಕೊಂಡು ತೊಗೊಳ್ಳಿ. ನನಗೆ ನೈನ್ ಇಂಟು ಫೈವ್ ನಾನು ತೊಗೊಂಡಿದ್ದೀನಿ. ನೋಡಿ ಇವಾಗ ಕಾಣಿಸ್ತಾ ಇಲ್ಲ, ಈ ಥರ ಎಲ್ಲ ನೆರಿಗೆ ನೀಟಾಗಿ ಇಟ್ಕೊಬೇಕು. ಅದನ್ನು ಕೆಳಗಡೆಯಿಂದ ಬ್ಯಾಕ್ ಸೈಡ್ಗೆ ಸೇರಿಸ್ಬೇಕು. ಮತ್ತು ಬ್ಯಾಕ್ ಸೈಡ್ ಇನ್ನೊಂದ್ಸಲ ಕ್ಲೀನಾಗಿ ಅದನ್ನೆಲ್ಲ ಸರ್ ಮಾಡ್ಕೊಬೇಕು ನೀಟಾಗಿ. ಒಂದು ಸೈಡಿಗೆ ಎಲ್ಲ ನೆರಿಗೆನೆಲ್ಲ ನೋಡಿ ಕಾಣಿಸ್ತಿದೆಯಲ್ಲ ಈ ಥರ. ಇದನ್ನೆಲ್ಲ ಸರ್ ಮಾಡ್ಕೊಂಡಿದ್ದಾದಮೇಲೆ ನೆಕ್ಸ್ಟ್ ಇದನ್ನು ಬ್ಯಾಕ್ ಸೈಡು ಸ್ವಲ್ಪ ಸಿಕ್ಸ್ಬೇಕು. ಇನ್ನು ಮಿಕ್ಕಿದ್ದು ನಿಮ್ಮ ಅನುಕೂಲ ಬೇಕಾದ್ರೆ ಹಿಂದೆ ಫುಲ್ಲು ಸಿಕ್ಸ್ಕೊಳ್ಳಿ, ನಾನು ಸಿಕ್ಸ್ತಾ ಇಲ್ಲ. ಅದನ್ನು ಇನ್ನೊಂದು ಥರನೂ ಮಾಡ್ಬೋದು ಸ್ಟೈಲ್ ಬೇಕಂದರೆ ತೋರಿಸ್ತೀನಿ, ಲಾಸ್ಟ್ವರೆಗೂ ನೋಡಿದ್ರೆ ವೀಡಿಯೋ ನಿಮ್ಗೆ ಗೊತ್ತಾಗುತ್ತೆ. ನೆಕ್ಸ್ಟ್ ಇದು ಇದೇ ಚೇಂಜಸ್ ಏನಂತಂದರೆ ಅವಾಗ ಹೇಳೋದ್ನಲ್ಲ ಸ್ಟ ಸ್ಟೈಲ್ ನಂಬರ್ ತ್ರೀ ಅಂತ ಇದು ಉಡೋದ್ರಲ್ಲಿ ಇದು ಈ ಥರ ಉಟ್ಕೊಬೇಕು ಎಲ್ಲ ನೀಟಾಗಿ. ಅದನ್ನು ಆ ಕಡೆ ರೈಟ್ ಸೈಡಲ್ಲಿ ಇತ್ತಲ್ಲ ಅದನ್ನು ಎತ್ಕೊಂಡು ಪಂಚೆನ ಎಲ್ಲ ನೀಟಾಗಿ ನೆರಿಗೆ ತೊಗೊಬೇಕು. ಈ ಥರ ಕ್ರಾಸಾಗಿ ನೆರಿಗೆ ತೊಗೊಂಡ್ರೆ ಈ ಥರ ಬರುತ್ತೆ. ಅದನ್ನು ನೀಟಾಗಿ ಮತ್ತು ಒಂದೊಂದು ಒಂದೊಂದಾಗಿ ಕ್ಲೀನಾಗಿ ನೆರಿಗೆನ ಕ್ಲೀನಾಗಿ ಜೋಡಿಸ್ಕೊಬೇಕು. ಮತ್ತು ಅದನ್ನು ತೊಗೊಂಡು ಸಿಕ್ಸ್ಕೊಳ್ಳಿ. ಅದು ಸಿಕ್ಸ್ಕೊಂಡಾಗಲೇ ಮತ್ತೆ ಇನ್ನೊಂದೊಮ್ಮೆ ಕೆಳಗಡೆ ಎಲ್ಲ ಸೈಡಲ್ಲಿ ಎಲ್ಲನೂ ಕ್ಲೀನಾಗಿ ಅದನ್ನು ಸರಿ ಮಾಡ್ಕೊಳ್ಳಿ. ನಾವು ಎಷ್ಟು ಬಾರ್ಡ್ರ್ ಕಾಣಿಸೋ ಥರ ಕ್ಲೀನಾಗಿ ನಾವು ಎಷ್ಟು ಸರಿ ಮಾಡಿದ್ರೆ ಅಷ್ಟು ನೀಟಾಗಿ ಸೇ ಒಂದು ಸರಿ ಅದರಲ್ಲಿ ಇದರಲ್ಲಿ ಕಾಟನ್ ಪಂಚೆನ ತೊಗೊಂಬಿಟ್ರೆ ನಾವು ಹಿಂಗೆ ಮಾಡಿದ್ರೆ ಹಂಗೆ ಕುತ್ಕೊಳುತ್ತೆ ಇದು. ಬೇರೆ ಪಂಚೆ ಅಂದರೆ ನೆರಿಗೆಗಳು ಅಷ್ಟು ಎಷ್ಟೇ ಅದನ್ನು ಎಳೆದ್ರೂ ನೆರಿಗೆ ಕುತ್ಕೊಳಲ್ಲ. ಇದು ಒಂದು ಒನ್ ಟೈಮ್ ಹಂಗೆ ಇಲ್ಲ ಟೂ ಟೈಮ್ಸ್ ಅಂದ್ಬಿಟ್ರೆ ನೀಟಾಗಿ ಹಂಗೆ ಕುತ್ಕೊಳುತ್ತೆ. ನೋಡಿ ಕಾಣಿಸ್ತಿದೆಲ್ಲ ಈ ಥರ. ಮತ್ತು ಆವಾಗಲೇ ಬಿಟ್ಟಿದ್ನಲ್ಲ ಸ್ವಲ್ಪ ಇದನ್ನು ಅದನ್ನು ಹಿಂದೆ ಸಿಕ್ಸ್ ಸಿಕ್ಸ್ಕೊಂಡಿರ ಅದನ್ನು ನೋಡಿ ಆ ಥರ ಸೈಡಲ್ಲಿ ಸಿಕ್ಸ್ಕೊಂಡಿದ್ದೀನಿ ನಾನು. ನೋಡಿ ಕಾಣಿಸ್ತಿದೆಯಲ್ಲ ಆ ಥರ. ನೋಡಿ ಎಷ್ಟು ನೀಟಾಗಿ ಕುತ್ಕೊಂತು. ಇವಾಗ ಶಲ್ಯ ಶಲ್ಯನೂ ಅಷ್ಟೇ ಸೇಮ್ ಆ್ಯಸ್ it ಪಂಚರಲ್ಲಿ ಬಂದಿರುತ್ತಲ್ಲ, ಅದು ಕಟ್ ಮಾಡ್ಕೊಂಡಿರ್ತೀರಲ್ಲ ನೈನ್ ಇಂಟು ಫೈಯಲ್ಲಿ, ಅದನ್ನು ನೀಟಾಗಿ ಫುಲ್ಲು ಲಾಂಗ್ ತೊಗೊಂಡು ಅದನ್ನು ನೋಡಿ ಈ ಥರ ಕಾಣಿಸ್ತಿದೆಯಲ್ಲ, ಈ ಥರ ಎಲ್ಲ ಕ್ಲೀನಾಗಿ ಹಾಫ್ ಹಾಫ್ ಫೋಲ್ಡ್ ಮಾಡ್ಕೊಬೇಕು. ಹಾಫ್ ಫೋಲ್ಡ್ ಮಾಡಿಕೊಂಡು ಅದರಲ್ಲಿ ಇನ್ನೂ ಮತ್ತೆ ಹಾಫ್ ಮಾಡಿ ಅದನ್ನು ನೀಟಾಗಿ ಮತ್ತೆ ಇನ್ನೊಂದ್ಸಲಿ ಜೋಡಿಸ್ಕೊತಾ ಇದ್ದೀನಿ.
ನೋಡಿ ಕಾಣಿಸ್ತಿದೆಯಲ್ಲ, ಈ ಥರ ನೀಟಾಗಿ ಜೋಡಿಸ್ಕೊಬೇಕು. ನೋಡಿ ಎಲ್ಲ ಆಫ್ ಎಲ್ಲ ಅದನ್ನೆಲ್ಲ ಆಫ್ ಆಫ್ ಮಾಡಿ ಕ್ಲೀನಾಗಿ ಜೋಡಿಸ್ಕೊಂಡೆ. ನೋಡಿ ಕಾಣಿಸ್ತಿದೆಯಲ್ಲ, ನೋಡಿ ಈ ಥರ ಚಿಕ್ಕದಾಗಿ ಮಾಡ್ಕೊಬೇಕು. ಜಸ್ಟ್ ಆ ಬಾರ್ಡ್ರ್ ಕಾಣಿಸೋಷ್ಟು ಮಾತ್ರ ನಾವು ತ ಇದನ್ನು ಫೋಲ್ಡ್ ಮಾಡ್ಕೊಬೇಕಾಗುತ್ತೆ. ನೋಡಿ ಈ ಥರ ಕಾಣಿಸ್ತಲ್ಲ, ನೋಡಿ ಎಷ್ಟು ಚೆನ್ನಾಗಿ ಬಂತು. ಅದಕ್ಕೆ ಕಾಟನ್ ಪಂಚೆ ತೊಗೊಂಡ್ರೆ ನೀಟಾಗಿ ಬರುತ್ತೆ, ನಾವು ಹೆಂಗೆ ಇದು ಮಾಡಿದ್ರೆ ಹಾಗೆ. ಅದಕ್ಕೋಸ್ಕರ ನೋಡಿ ಇನ್ನೊಂದು ಸಲ ಬೇಕಂತ ತೋರಿಸ್ತಾ ಇದ್ದೀನಿ ನಿಮಗೆ. ನೋಡಿ ಈ ಥರ ಆಫ್ ಫೋಲ್ಡ್ ಮಾಡ್ಕೊಳ್ಳಿ ನೀಟಾಗಿ, ಮತ್ತು ಅದರಲ್ಲಿ ಆಫಲ್ಲಿ ಮತ್ತೆ ಆಫ್ ಮಾಡಿಕೊಂಡು ನೀಟಾಗಿ ಅದನ್ನೆಲ್ಲ ಬಾರ್ಡ್ರ್ ಬರೋ ಥರ ಜೋಡಿಸ್ಕೊಬೇಕು. ನೋಡಿ ಎಷ್ಟು ನೀಟಾಗಿ ಬಂದಿದೆ. ಇವಾಗ ಅದನ್ನು ಹಾಕ್ಕೊಂಡು ತೋರಿಸ್ತೀನಿ ನೋಡಿ. ನೋಡಿ ಕಾಣಿಸ್ತಿದೆಯಲ್ಲ ಹೆಂಗಿದೆ, ಚೆನ್ನಾಗಿ ಬಂತಲ್ಲ. ಹೇಗಿದೆ ಅಂತ ಕಮೆಂಟ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಈ ಥರ ಇನ್ನೂ ಹೆಚ್ಚಿನ ವೀಡಿಯೋಗಳಿಗೋಸ್ಕರ ನೀವು ಸಬ್ಸ್ಕ್ರೈಬ್ ಮಾಡ್ಕೊಬೇಕು, ಶೇರ್ ಮಾಡಿ, ಲೈಕ್ ಮಾಡಿ. ನೋಡಿ ಯಾವ ಥರ ಕಾಣಿಸ್ತಿದೆ ಔಟ್ಫಿಟ್ಟು, ಚೆನ್ನಾಗಿ ಕಾಣಿಸ್ತಿದೆಯಲ್ಲ, ಚೆನ್ನಾಗಿ ಕಾಣಿಸ್ತಿದೆ. ನಿಮ್ಗೆ ಇನ್ನೂ ಮುಂದೆ ಹೆಚ್ಚಿನ ವೀಡಿಯೋಗಳು ಬೇಕಂದರೆ ಸಪೋರ್ಟ್ ಮಾಡಬೇಕು ನೀವು ನಿಮ್ಮ ಮನೆ ಮಗ ಚಾನಲ್ S K ಚಾನಲ್ಗೆ. ನೋಡಿ ಬ್ಯಾಕ್ ಸೈಡ್ ಯಾವ ಥರ ಕಾಣಿಸ್ತಿದೆ, ಚೆನ್ನಾಗಿ ಬಂತಲ್ಲ. ನೀವು ಒಂದ್ಸರಿ ಟ್ರೈ ಮಾಡಿ ಮನೆಯಲ್ಲಿ, ಹೇಗಿದೆ ಅಂತ ಕಮೆಂಟ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನೋಡಿ ಬ್ಯಾಕು ಫ್ರಂಟ್ ಎಷ್ಟು ಚೆನ್ನಾಗಿ ಕಾಣಿಸ್ತದೆ. ನೀವು ಮನೇಲಿ ಟ್ರೈ ಮಾಡಿ. ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗೋಣ. ಎಲ್ಲರಿಗೂ ಬಾಯ್ ಫ್ರೆಂಡ್ಸ್, ಎಲ್ಲರಿಗೂ ಸ್ನೇಹಿತರೆ. ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗೋಣ. ಸಬ್ಸ್ಕ್ರೈಬ್ ಮಾಡಿ, ಫಾಲೋ ಮಾಡಿ. ಬಾಯ್, ಟಾಟಾ, ಸಿ you.